ಓ ಸತೀಶಣ್ಣ, ನಿನ್ ಕಾಲ್ ಕಡ್ಕತೀವಿ ಬರ ಮರ.
ಟೂ ಅವರ್ಸ್ ಕಾಯಕ್ಕಾಯ್ತದ ನನ್ನ ಕೈಲಿ.
ಸತೀಶ್ ಅವ್ರ ಬಗ್ಗೆ ಮಾತಾಡಬೇಕು. ಅವರು ಸ್ನಾನ ಮಾಡ್ಕೊಂಡು ತುಂಬಾ ಲೇಟ್ ಆಗುತ್ತೆ ಹೆಂಗೆ ಹಿಂಗೆ ಅಂದಾಗ, ಇದೇ ಜಾಗದಲ್ಲಿ ಲಾಸ್ಟ್ ಟೈಮ್ ಕೂತಿದ್ದ ಅವ್ನು ಕೇಳಿದೆ, ಏನು ಸರ್ ಅಯ್ಯ ಅಷ್ಟೊಂದು ಅಷ್ಟೊಂದು ಹೊತ್ತು ಸಹ ಸ್ನಾನ ಮಾಡ್ತೀರಾ ಅನ್ನೋದಕ್ಕೆ, ಇಲ್ಲ ಇಲ್ಲ ನೀವು Manju Bhasini ಅವ್ರು ಬಂದಾಗ ಕೇಳಿ, ಅವ್ರು ಕರೆಕ್ಟಾಗಿ ಟೈಮ್ ನೋಡ್ಕೊಂಡಿರ್ತಾರೆ, ನಾನು ಎಷ್ಟೊತ್ತು ಸ್ನಾನ ಮಾಡ್ತೀನಿ ಅಂತ, ಅವ್ರು ಬಂದಾಗ ಒಂದ್ಸರಿ ಕೇಳಿ ಅಂತಿದ್ರು. ಎಷ್ಟೊತ್ತು ಕರೆಕ್ಟಾಗಿ ಸ್ನಾನ ಮಾಡ್ತಾರೆ, ನೀವು ಆ ಟೈಮಿಂಗ್ಸ್ನ ಲೆಕ್ಕ ಹಾಕೊಳ್ತಾ ಇದ್ರ ಅಂತ.
ಅಲ್ಲ ನೀವೇ, ನನಗೆ ಯಾವ ಕರ್ಮ ಅವ್ರ ಸ್ನಾನದ ಟೈಮ್ನ ನಾನು ಲೆಕ್ಕ ಹಾಕೊಂಡು ನಾನು ಅದಕ್ಕ ಹೋಗಿದ್ದೀನಿ ಬಿಗ್ ಬಾಸ್ ಮನೆಗೆ. ಓ ಸತೀಶ್ ಎಷ್ಟೊತ್ತೋಗಿ ಸ್ನಾನ ಮಾಡ್ತಿದ್ದಾರೆ, ಟೈಮ್ ನೋಡ್ಕೊಳಕ್ಕಲ್ಲ ಗಡಿಯಾರ.
ಅವ್ರು ನಿಮ್ಮ ಹೆಸರು ಹೇಳ್ತಾ ಇದ್ದಿದ್ದು, ಅವ್ರಿಗೆ ಗೊತ್ತು ಅವ್ರಿಗೆ ಗೊತ್ತು ಅಂತ.
ಅವ್ರು ಎಲ್ ಅವರು ಎಲ್ಲದಕ್ಕೂ ನನ್ನ ಹೆಸರನ್ನೇ ಹೇಳಿದ್ರು, ಅದು ಯಾಕೆ ಅಂತ ನನಗಿನ್ನೂ ಅರ್ಥ ಆಗಿಲ್ಲ.
ಹಾಂ
ಒಂದು ಇದು ಹೊಸ ವಿಷಯ ನನಗೆ, ನನ್ನ ಹೆಸರು ಹೇಳ್ತಿರೋದು.
ಹಾಂ ಹಾಂ
ಒಂದು ಇವರು ಗುಂಪುಗಾರಿಕೆ ಮಾಡಿ ನಾಮಿನೇಷನ್ ಎಲ್ಲ ಸೆಲೆಕ್ಟ್ ಮಾಡ್ಬಿಡ್ತಾರೆ ಅಂತೇನೋ ಹೇಳಿದ್ರು. ಅಗೇನ್ ನೋಟ್ರು, ನನಗೆ ಹಂಗೆ ಮಾಡಂಗೆ ಇಲ್ಲ, ಯಾಕಂದರೆ ರೂಲ್ಸೇ ಇಲ್ಲ, ನಾವು ಮಾತಾಡಂಗಿಲ್ಲ ನಾಮಿನೇಷನ್ಸ್ ಬಗ್ಗೆ. ಆಮೇಲೆ ಆಯಿತು, ನಾನು ಮಾತಾಡಿದ್ದೇನೆ ಅಂತಲೇ ಇಟ್ಕೊಳ್ಳಿ, ಬಿಗ್ ಬಾಸ್ ಹತ್ರ ಇರಲ್ವಾ ಫುಟೇಜು, ಉಗಿಯಲ್ವಾ ಅವ್ರು ನನ್ನ ಮುಖಕ್ಕೆ? ನಾಮಿನೇಷನ್ ಮಾಡಬಾರ್ದು ಅಂದರೆ ಯಾಕಮ್ಮ ಮಾಡಿದ್ಯಾ ಉಗಿಯಲ್ವಾ? ನನ್ ಅದೇನು ನಂಗೆ ಅರ್ಥ ಆಗಲಿಲ್ಲ. ಆಮೇಲೆ ನಾನು ಅವ್ರ ಜೊತೆ ಹೋಗಿ ಮಾತಾಡ್ಬೋದಾಗಿತ್ತು ಅದಾದಮೇಲೆ, ಬಟ್ ನನಗೆ ಇಂಟ್ರೆಸ್ಟ್, ನನಗೆ ಹೋಗಿ ಕೆದ್ಕಿ ಎಲ್ಲ ಮಾಡಿ ನನ್ನ ಮೈ ಮೇಲೆ ಎರ್ಚ್ಕೊಳ್ಳೋ ಇದಿಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ನಾನು ಮಾತಾಡಿರಲಿಲ್ಲ ಮೂರು ದಿನ. ಮತ್ತೆ ಅವರೇ ಹಿಂದೆ ಬಂದರು, ಮಾತಾಡ್ಸಿದ್ರು, ಅಯ್ಯೋ ಪಾಪ ಹೋಗ್ಲಿ ಬಿಡು ಏನೋ ಮಾತಾಡಿರ್ತಾರೆ ಅಂದ್ಕೊಂಡು ಸುಮ್ಮನಾದೆ.
ಹ್ಮ್
ಮತ್ತೆ ಮಿಡ್ ನೈಟ್ ಎಲಿಮಿನೇಷನ್ಲಿ ಅವ್ರ ಮನೆಗೆ ಹೋಗ್ಬೇಕಂತೆ, ಅವ್ರ ಮನೆಯೆಲ್ಲ ನೆನಪಾಗ್ತಿದ್ಯಾ? ಇಲ್ಲವೇ ಇಲ್ಲ. ಅಯ್ಯೋ ರಾಮನ್, ನಾನು ಯಾಕೆ ಬಿದ್ದೆ ಈ ವ್ಯಕ್ತಿ ಕಣ್ಣಿಗೆ ಅಂದಾಗ ನನಗೆ ಆಮೇಲೆ ಅನ್ನಿಸ್ತು, ಸೇಮ್ ಇದು ಹೇಳ್ತಿದ್ರಲ್ಲ ಅವ್ರು ಮಾಡ್ತಾ ಇದ್ದಿದ್ದು ನಿಜ.
ಹ್ಮ್
ಆದರೆ ಆರು ಗಂಟೆ ಬಾತ್ರೂಮ್ ಒಳಗಡೆ ಇರ್ತಿರ್ಲಿಲ್ಲ.
ಹ್ಮ್
ಅವ್ರು ಹೋಗಿ ಅಲ್ಲೇನೋ ಇಟ್ಟು ಸ್ನಾನ ಮಾಡಿ ಬಂದು ತಲೆಗೆ ಹಚ್ಕೊಂಡು ಮುಖಕ್ಕೆ ಹಚ್ಕೊಂಡು ಮೈಗೆ ಹಚ್ಕೊಂಡು ಅದೆಲ್ಲ ಮಾಡೋಷ್ಟೊತ್ತಿಗೆ ಅಷ್ಟೊತ್ತಾಗೋಗೋದು. ಆರು ಆರು ಗಂಟೆ ತುಂಬ ಸ್ವಲ್ಪ ಎಕ್ಸಾಜರೇಷನ್ ಆಯಿತು, ಬಟ್ ತುಂಬ ಹೊತ್ತು ಟಾಯ್ಲೆಟಲ್ಲೇ ಇರ್ತಾಯಿದ್ರು. ಅದ್ರ ಮೇಲೆ ನಾನು ಟಾಯ್ಲೆಟ್ ಕ್ಲೀನ್ ಮಾಡ್ತೀನಿ, ನಾನು ಟಾಯ್ಲೆಟ್ ನೋಡಿ ನನ್ನ ಕೈ ನೋಡಿ ಒದ್ದೆ ಆಗಿದೆಯಾ ನೋಡಿ, ನೀರು ಮುಟ್ಟದೆ ನಾನು ಅಷ್ಟು ಕ್ಲೀನ್ ಮಾಡಿ ಏನೇನೋ ಹೇಳೋರಪ್ಪ, ನಂಗೆ ಅದನ್ನ ನೆನೆಸ್ಕೊಳ್ಳೋಕ್ಕೂ ಅಂದರೆ ನಾನು ಹೇಳೋದು
ಹ್ಮ್
ಹೊಗಳುಕೊಳ್ಳಿ ನಿಮ್ಮನ್ನು, ಬೇಡ ಅಂತ ಹೇಳಲ್ಲ. ನನಗೆ ನೀವು ಯಾರು ಅಂತ ಗೊತ್ತಿಲ್ಲ, ಹೊರಗಿನ ಪ್ರಪಂಚದಲ್ಲಿ ನೀವು ಇರ್ಬೋದು, ನೀವು ಹೇಳೋವಂಥ ದೊಡ್ಡ ವ್ಯಕ್ತಿನೇ ಇರ್ಬೋದು, ನೀವು ನೂರು ಕೋಟಿ ಅಲ್ಲ ಸಾವಿರ ಕೋಟಿನೇ ಡೀಲ್ ಮಾಡ್ಬೋದು. ನನಗೆ ಯಾಕೆ, ನನಗೇನು ಸಿಗುತ್ತೆ, ನನಗೆ ಬೇಡ, ಆಯಿತಾ? ಒಂದು ಸತಿ ಈ ವ್ಯಕ್ತಿಗೆ ನನ್ನ ಮಾತಿನಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೆ ಸುಮ್ಮನೆ ಆಗಬೇಕು. ಪದೇ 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 ತಲೆ ತಿಂತಾ ಇದ್ದರೆ ನಾನು ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದೆ, ಆಯಿತಾ? ಅದಾದಮೇಲೆ ಚಂದ್ರಣ್ಣನ ವಿಷಯದಲ್ಲಿ ಅವತ್ತು ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ರು ಪಾಪ. ಅದು ಯಾವಾಗ ಅಂತ ಹೇಳಿದ್ರೆ, ನಾವು
ಹ್ಮ್ ಹ್ಮ್ ಅಂದ್ರೆ ಅವರಿಬ್ರು ಪ್ಲಾನೇ ಮಾಡ್ಕೊಂಡಿದ್ರಂತ ಆ ಥರ ಮಾಡಬೇಕು ಅಂತ. ಅವ್ರು ಆಚೆ ಕಡೆ ಬರ್ತಿದ್ದಂಗೆ ಅದನ್ನೇ ಹೇಳಿದ್ದು.
ನಾನು ಅದೇ ಹೇಳಿದ್ದು, ಕಲ್ಪನಾ ಲೋಕ, ಅವ್ರು ಹಿಂಗೆ ಹಾರಾಡ್ತಿದ್ ಏನೋ ಅವ್ರವರೇ ಅವ್ರವರೇ ಅನ್ಕೊಂಡು ಹಿಂಗೆ ಇದು ಅದು ಅಂತ ಅದೇನು ಓಡಾಡ್ತಿದಾರೋ ನಂಗೆ ಗೊತ್ತಿಲ್ಲ. ಅವತ್ತು ಚಂದ್ರಣ್ಣ ಪಾಪ ಲಿಟ್ರಲಿ ಲಿಟ್ರಲಿ ಅಲ್ಲ, his crying, ಆ ಫ್ರಸ್ಟ್ರೇಷನ್ ತಡ್ಕೊಳ್ಳಾರ್ದೆ ಇವ್ರು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಅವ್ರು ಅಳ್ತಾ ಇದ್ದಾರೆ, ಅವರು ನಾನು ಇದನ್ನ ಸಾಲ್ವ್ ಆಗೋವರೆಗೂ ನಾನು ಇಲ್ಲಿಂದ ಎದ್ದೇಳಲ್ಲ ಅಂತ ಬಚ್ಚಲ್ ಮನೇಲಿ ಅಲ್ಲಿ ಕೂತಿದ್ದಾರೆ ಕೆಳಗಡೆ.
ಹ್ಮ್ ಹ್ಮ್ ಹ್ಮ್
ಇವರು ಬನ್ನಿ ಇಲ್ಲಿ ನಮ್ಮದು ಅವಂದೆಲ್ಲ ಪ್ರೀ ಪ್ಲ್ಯಾನ್ ನಾಟಕ ಅಂತಾರೆ. ಯಾವ ಮನುಷ್ಯ ಜಂಟಿ ಅಷ್ಟು ಅಂದರೆ ಚಂದ್ರಣ್ಣ ನಿಜವಾಗ್ಲೂ ಸಿಕ್ಕಾಪಟ್ಟೆ ಪೇಷನ್ಸ್ ಅವ್ರ ಜೊತೆ ಇದ್ದವರು.
ಹ್ಮ್ ಹ್ಮ್
ಅವ್ರನ್ನ ನಾಟಕ ಅಂತ ಎಂಥ ಮನುಷ್ಯನ ಅಂತ ಒಂದು ಸತಿ ಒಂದು ಸ್ವಲ್ಪ ಖಾರವಾಗಿ ಮಾತಾಡಿದ್ದೆ. ಅದೊಂದು ಕಾರಣ ಇರ್ಬೋದು. ಇಲ್ದಿದ್ರೆ ಈ ಮ್ಯಾನಿಪುಲೇಟಿವ್ ಲೇಡೀಸ್ ಇದ್ದಾರಲ್ಲ, ಅದು ಹಸುರಂತ ಬಂದಾಗ ಇವರು ನಮಗೆ ಗೊತ್ತಿಲ್ದಂಗೆ ಎಲ್ಲ ಅವರವರು ಬಂಧನ ಮಾಡ್ಕೊಂಬಿಟ್ಟಿದ್ರು.
ಹ್ಮ್ ಹ್ಮ್
ನಾವು ಜಂಟಿಗಳ ಜೊತೆನೇ ಇರ್ತೀವಿ, ಬಟ್ ಅವ್ರ ವಿರುದ್ಧ ಮಾತಾಡ್ತೀವಿ ಅಂತೆಲ್ಲ. ಅಲ್ಲಿ ಇವ್ರೇನಾದರೂ ಅವ್ರ ಕಿವಿ ಚುಚ್ಚಿದ್ರ, ಅದನ್ನು ಆ ವ್ಯಕ್ತಿ ನಂಬಿದ್ರ, ಅದೇನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಎಲ್ಲದಕ್ಕೂ ನನ್ನೇ ಟಾರ್ಗೆಟ್, ಎಲ್ಲದಕ್ಕೂ Manju Bhasini ಹೆಸರು ತೊಗೊಳಕ್ಕೆ ಶುರು ಮಾಡಿಬಿಟ್ಟಿದ್ರು.
ಹ್ಮ್
ಏನಾದರೂ ಮಾಡ್ಕೊಳ್ಳಿ, ಜನಗಳು ನೋಡಿರ್ತಾರಾ, ಸೊ ನಾನು ತಲೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ.
ಹ್ಮ್ ಓಕೆ.